ಹಲೋ, ಹೇಗಿದ್ದೀರಪ್ಪ ಎಲ್ಲ? ನಾನು ನೋಡಪ್ಪ ಕಡಲೆಕಾಳು ನೆನೆಸಿಟ್ಟಿದ್ದೀನಿ, ಕಾಳುಳಿ ಮಾಡ್ತಾಯಿದ್ದೀನಿ. ಹಾಗೆ ನಿಮ್ಗೊಂದು ರೆಸಿಪಿ ಕೊಡ್ತೀನಪ್ಪ. ಅದಕ್ಕೆ ಈರುಳ್ಳಿ ಒಗ್ಗರಣೆಗೆಪ್ಪ ಮೆಣಸಿನ್ಕಾಯಿ, ಕರಿಬೇವು, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಈರುಳ್ಳಿ ಮಿಕ್ಸಿಗೆ ಹಾಕ್ಕೋತೀನಪ್ಪ, ರುಬ್ಲಿಕ್ಕೆ ಹಾಕ್ಕೋತೀನಿ. ಇದು ತೆಂಗಿನಕಾಯಿ ಒಂಚೂರು ಹುಣಸೆಹಣ್ಣಪ್ಪ, ಯಾಕೆಂದರೆ ಟೊಮೆಟೊ ಹಾಕ್ತೀನಲ್ಲ ಅದಕ್ಕೆ ಒಂಚೂರು ಹುಣಸೆಹಣ್ಣು, ಉಪ್ಪು ಮತ್ತು ಸಾಂಬಾರು ಪುಡಿಪ್ಪ ಇದು. ಮತ್ತು ಇದು ಬಂದು ನೋಡಿ ನಮ್ಮ ಗಿಡದ್ದೇ ಬದನೆಕಾಯಿ, ಒಂದು ಎರಡು ಬಿಡುತ್ತೆ, ಅದರಲ್ಲಿ ಆರಾಮಾಗಿ ಸಾಂಬಾರಾಗುತ್ತೆ. ಅದಕ್ಕೆ ನೋಡಿಸ್ತಿದ್ದೀನಿ ನಿಮಗೆ. ಟೊಮೆಟೊ ಮತ್ತು ಆಲೂಗೆಡ್ಡೆ, ಕ್ಯಾರೆಟ್, ಬದನೆಕಾಯಿ. ಓಕೆನಾ? ಈಗ ನೀರಿಟ್ಟಿದ್ದೀನಿ, ಕುಕ್ಕರ್ ಇಟ್ಟಿದ್ದೀನಿ, ನೀರಿಟ್ಟಿದ್ದೀನಿ, ನೀರು ಬಿಸಿಯಾಗಿದೆ ನೋಡಿ. ಇದನ್ನು ಕ್ಲೀನ್ ಮಾಡಿಬಿಟ್ಟು ಒಂದು ಸರಿ ನೀರಾಗಿ ತೊಳೆದ್ಬಿಟ್ಟು ಹಾಕ್ಬಿಡಿಪ್ಪ. ಹಾಕ್ಬಿಟ್ಟು ಇದು ಸ್ವಲ್ಪ ಒಂದು ವಿಷಲ್ ಹಾಕ್ಕೊಳ್ಳಿಪ್ಪ, ಓಕೆನಾ? ಒಂದು ವಿಷಲ್ ಆಗಲಿ, ಕರೆಕ್ಟಾಗಿ ಬೇಯುತ್ತೆ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಇದಕ್ಕೆ ಈರುಳ್ಳಿ ಹಾಕ್ಕೋತೀನಪ್ಪ. ಇದು ಒಂದು ಸ್ವಲ್ಪ ಹಳ್ಳಿ ಸ್ಟೈಲಲ್ಲಿ ನೋಡ್ತಾ ಇದ್ದೀನಪ್ಪ. ಈಗ ಬೆಳ್ಳುಳ್ಳಿ ಎಲ್ಲ ಹಾಕಲ್ಲ ಸಾಮಾನ್ಯಕ್ಕೆ ಕಾಳುಳಿಗೆ, ಒಂದು ಸ್ವಲ್ಪ ಹಳ್ಳಿ ಸ್ಟೈಲ್ನಲ್ಲಿ ನೋಡ್ತಿದ್ದೀನಿ. ಇದು ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಪ್ಪ, ಒಂದು ಸಲ ಮಾಡಿ ಟೇಸ್ಟ್ ನೋಡಿ, ಓಕೆನಾ? ನೋಡಿಪ್ಪ, ಸ್ವಲ್ಪ ಈರುಳ್ಳಿ ಬೆಳ್ಳುಳ್ಳಿ ಆಗಿದೆ ನೋಡಪ್ಪ. ಇದು ಸ್ವಲ್ಪ ತೆಕ್ಕೊಳ್ಳಿ ಇದಕ್ಕೆ ಇದಿಷ್ಟು. ಆಮೇಲೆ ಇದು ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಇದಕ್ಕೆ ಒಂದೆರಡು ಟೊಮೆಟೊ ಹಾಕ್ಕೊಳ್ಳಿಪ್ಪ, ಓಕೆನಾ? ಸ್ವಲ್ಪ ಆಗಲಿಪ್ಪ ಇದು. ನೋಡಿಪ್ಪ, ಬದನೆಕಾಯಿ ನೀರಿಗೆ ಹಾಕ್ಕೊಳ್ಳಿ, ಹೆಚ್ಕೊಂಡು ಸ್ವಲ್ಪ ಉಪ್ಪು ಹಾಕಿಟ್ಬಿಡಿಪ್ಪ, ಉಪ್ಪು ಅರಿಶಿನ ಹಾಕಿಟ್ಬಿಡಿ ಬದನೆಕಾಯಿಗೆ. ಸ್ವಲ್ಪ ಕನೆ ಏನಾದರೂ ಇದ್ದರೆ ಹೊಟ್ಟೋಗುತ್ತೆ. ಮತ್ತು ಕ್ಯಾರೆಟು ಕ್ಯಾರೆಟು ಸ್ವಲ್ಪ ಉಪ್ಪು ಖಾರ ಎಲ್ಲ ಬ್ಯಾಲೆನ್ಸ್ ಆಗುತ್ತೆಪ್ಪ. ಒಂದು ಕ್ಯಾರೆಟ್ ಹಾಕಿ ನೋಡಿ. ಅದಕ್ಕೆ ನಾನು ಹಳ್ಳಿ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ ಇಲ್ಲಿದ್ದು. ಆಲೂಗೆಡ್ಡೆ ಬದನೆಕಾಯಿ ಎರಡೇ ಹಾಕ್ತಾರೆ, ಅದರಿಂದ ಸ್ವಲ್ಪ ನಾನು ಕ್ಯಾರೆಟು, ಟೊಮೆಟೊ, ಆಲೂಗೆಡ್ಡೆ ಹಾಕಿದ್ದೀನಿ. ನೋಡಿಪ್ಪ, ಟೊಮೆಟೊ ಈರುಳ್ಳಿ ಚೆನ್ನಾಗಿ ರೋಸ್ಟ್ ಆಗಿದೆ. ಈಗ ತೆಂಗಿನಕಾಯಿ ಹಾಕ್ಕೊಡಿಪ್ಪ. ತೆಂಗಿನಕಾಯಿ ನೋಡಿ, ಒಂದೇ ಒಂಚೂರು ಹುಣಸೆಹಣ್ಣು ಹಾಕಿದ್ದೀನಪ್ಪ, ಒಂದೇ ಒಂದು ಪೀಸು. ಯಾಕೆ ಗೊತ್ತಪ್ಪ, ಟೊಮೆಟೊ ಹಾಕಿದ್ದೀನಲ್ಲ, ಮಿಕ್ಸಿಗೆ ಹಾಕೋಕ್ಕೂ ಒಂದು ಹಾಕಿದ್ದೀನಿ ಒಗ್ಗರಣೆಗೆ. ಮತ್ತು ಅದು ನಾಟಿ ಟೊಮೆಟೊ ಹುಳಿ ಇರುತ್ತೆ, ಅದಕ್ಕೆ ಒಂದೇ ಒಂದು ಸ್ವಲ್ಪ ಹಾಕ್ಕೊಳ್ಳಿ. ಆಮೇಲೆ ಹುಳಿ ಹುಳಿ ತುಂಬ ಹುಳಿ ಆದರೂ ಚೆನ್ನಾಗಿರಲ್ಲ, ಕರೆಕ್ಟಾಗಿರಬೇಕು ಹುಳಿ ಅಷ್ಟೇ. ಇದು ರೋಸ್ಟ್ ಮಾಡ್ತೀನಿ ನೋಡಿಪ್ಪ. ಟೊಮೆಟೊ ತೆಂಗಿನಕಾಯಿ ಹಾಕಿ ಸ್ವಲ್ಪ ರೋಸ್ಟ್ ಮಾಡಿಕೊಂಡೆ ಅಲ್ವಾ, ಹಿಂಗೆ ಹಾಕ್ಕೊಂಬಿಡಿ ಜಾರಿಗೆ.
ಚೂರು ಎಣ್ಣೆ ಹಾಕ್ಕೋತೀನಪ್ಪ, ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ ಒಗ್ಗರಣೆ ಮಾ ಸಾಂಬಾರಿಗೆ ಒಗ್ಗರಣೆಗೆ. ಅದು ಕುಕ್ಕರ್ ಬಿಡಬೇಕಿನ್ನ ಚೂರು ಒಗ್ಗರಣೆ ಹಾಕ್ಕೊಂಬಿಡ್ತೀನಿ ಅಷ್ಟೊತ್ತಿಗೆ. ಮತ್ತು ಇದಪ್ಪ ತಣ್ಣಗಾಗಬೇಕು, ಇದು ರೋಸ್ಟ್ ಮಾಡಿ ಇಟ್ಟಿದ್ದೀನಲ್ಲ, ಇದು ಕೂಡ ತಣ್ಣಗಾಗಬೇಕು ಒಂಚೂರು. ಅದಕ್ಕೆ ಅಷ್ಟೊತ್ತಿಗೆ ಒಗ್ಗರಣೆ ಹಾಕ್ತೀನಿ. ಒಣಮೆಣಸಿನ್ಕಾಯಿ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿಪ್ಪ, ಒಂದು ಸ್ವಲ್ಪ ತಿರುಗಿಸಿ ನೀರು ಹಾಕ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಬಿಟ್ಟು ತಿರುಗಿಸಿಯಪ್ಪ. ಹಾಗೆ ಒಂಚೂರು ಸಾಂಬಾರು ಪುಡಿ ಹಾಕ್ಕೊಂಬಿಡಿ ಇದಕ್ಕೆ. ಇದು ಬೇರೆ ಏನಲ್ಲಪ್ಪ, ಬರೀ ಸಾಂಬಾರು ಪುಡಿ. ನೀವು ಸಾಂಬಾರು ಪುಡಿ ಮಾಡಿ ಇಟ್ಕೊಂಡಿರ್ತೀರಲ್ಲ, ಅದೇ ಇದು. ಎರಡು ಸ್ಪೂನ್ ಹಾಕ್ಕೊಳ್ಳಿ, ಕಾಳೆಲ್ಲ ಜಾಸ್ತಿ ಇದೆ. ಓಕೆ, ಇದನ್ನೊಂದು ಸ್ವಲ್ಪ ತಿರುಗಿಸ್ಕೊಂಬಿಡಿಯಪ್ಪ. ತಿರುಗಿಸಿದ್ದೀನಪ್ಪ, ಒಂದು ಎರಡು ಸುತ್ತು ತಿರುಗಿಸ್ಬಿಟ್ರೆ ಸಾಕು, ಅದೇನು ನೈಸ್ ಏನು ಬೇಡ. ಮತ್ತು ಇದನ್ನು ಹಾಕ್ಕೊಳ್ಳಿಪ್ಪ, ಈರುಳ್ಳಿ ಬೆಳ್ಳುಳ್ಳಿ ಸ್ವಲ್ಪ ತೆಗೆದಿಟ್ಟಿದ್ದೀರಲ್ಲ ಅದನ್ನು ಹಾಕ್ಕೊಳ್ಳಿ. ಈರುಳ್ಳಿ ಬೆಳ್ಳುಳ್ಳಿ ಒಂದೇ ಸಲ ಆಡಿಸ್ಕೊಂಡು ಇಟ್ಕೊಂಡ್ಬಿಟ್ರೆಪ್ಪ, ಒಗ್ಗರಣೆಗೆ ಸ್ವಲ್ಪ ಹಾಕಿ ಕಾಯಿ ಜೊತೆಗೆ ರುಬ್ಲಿಕ್ಕೆ ಒಂದು ಸ್ವಲ್ಪ ಹಾಕ್ಕೊಂಬಿಡಿಪ್ಪ. ಗ್ರೈಂಡ್ರ್ ಮಾಡೋಕ್ಕೆ ಸ್ವಲ್ಪ ಹಾಕ್ಕೊಂಬಿಡಿ, ಟೊಮೆಟೊ ಅದು ಎಲ್ಲ. ಮತ್ತು ಇದನ್ನು ಟೊಮೆಟೊನೂ ಇದಕ್ಕೂ ಸ್ವಲ್ಪ ಹಾಕಿಪ್ಪ. ಸಾರು ಗಟ್ಟಿ ಬೇಕಂದರೆ ಟೊಮೆಟೊ ಹಾಕ್ಕೊಳ್ಳಿ ಗ್ರೈಂಡ್ರ್ ಮಾಡಲಿಕ್ಕೆ. ಸಾರು ಗಟ್ಟಿ ಬೇಡ ಅಂದರೆ ನಿಮ್ಗೆ ಟೊಮೆಟೊ ಬೇಡವೇ ಬೇಡ, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡು ಮಿಕ್ಸಿ ಹಾಕಿಪ್ಪ. ಅವಾಗೆಲ್ಲ ಕಾಳುಗಳು ಸಾರುಗಳಿಗೆ ಅಪ್ಪ ಸ್ವಲ್ಪ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಳ್ಳೋರು ಹಳ್ಳಿ ಸಾರುಗಳಲ್ಲಿ. ಯಾಕೆಂದರೆ ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ಗಳು ಇರಲಿಲ್ವಲ್ಲ ಅವಾಗ, ಈರುಳ್ಳಿ ಬೆಳ್ಳುಳ್ಳಿನೇ ಆರಾಮಿರ್ತಿತ್ತು ಹೊಟ್ಟೆ ಅಲ್ವಪ್ಪ. ನೋಡಪ್ಪ ಕಾಳು ಬೆಂದಿದೆ ನೋಡಿ, ಕಾಳು ಸಾಫ್ಟಾಗಿ ಬೆಂದಿದೆ ನೋಡಿ. ಈ ಥರ ಸಾಫ್ಟಾಗಿ ಬೇಯಬೇಕಪ್ಪ ಕಾಳು ನೋಡಿ, ಬೆಂದೋಗಿದೆ. ಈಗ ತರಕಾರಿ ಹಾಕಿದ್ರೆ ಸಾಕಪ್ಪ. ನೋಡಿ ಈಗ ಆಲೂಗಡ್ಡೆ ಬದನೆಕಾಯಿ ಹಾಕ್ತಾಯಿದ್ದೀನಪ್ಪ, ಕ್ಯಾರೆಟು ಒಂದು ಎರಡು ನಿಮಿಷ ಬಿಟ್ಟು ಬದನೆಕಾಯಿ ಹಾಕಿಪ್ಪ. ಒಂದು ಸ್ವಲ್ಪ ಬೇಯಲಿ ಇದು, ಬದನೆಕಾಯಿ ಬೇಗ ಬೆಂದೋಗುತ್ತೆ. ಎರಡು ನಿಮಿಷ ಬಿಟ್ಟು ಹಾಕ್ತೀನಿ ನೋಡಿಪ್ಪ. ಎರಡೇ ನಿಮಿಷ ಬಿಟ್ಬಿಟ್ಟು ಬದನೆಕಾಯಿ ಕೂಡ ತುಂಬಿದ್ದೀನಿ ನೋಡಿ.
ಎರಡೇ ನಿಮಿಷ, ಒಂದು ನಿಮಿಷ ಎರಡು ನಿಮಿಷ ಬಿಡಿಪ್ಪ, ಬದನೆಕಾಯಿ ಹಾಕ್ಬಿಡಿ ಅಷ್ಟೇ. ಈಗ ಉಪ್ಪು ಹಾಕ್ಬಿಡಿ ಸ್ವಲ್ಪ. ಉಪ್ಪು ಜಾಸ್ತಿ ತರಕಾರಿಗೆ ಆಗಿಬಿಡುತ್ತೆ ಅಂದ್ಬಿಟ್ಟು ಉಪ್ಪು ಖಾರ ಹಾಕುವಾಗ ಹಾಕಿಪ್ಪ ಸಾಕು. ನೋಡಿಪ್ಪ, ಒಂದು ನಿಮಿಷ ಎರಡು ನಿಮಿಷ ಬಿಟ್ಟು ನೀವು ಬದನೆಕಾಯಿ ಹಾಕ್ಕೊಳ್ಳಿ. ಬದನೆಕಾಯಿ ನೋಡಿ ಕರೆಕ್ಟಾಗಿ ಬೆನ್ ಬೇಯುತ್ತೆ ಆವಾಗ. ಆಲೂಗೆಡ್ಡೆ ಕ್ಯಾರೆಟ್ ಒಂದೆರಡು ನಿಮಿಷ ಬಿಟ್ಟು ಆಮೇಲೆ ಬದನೆಕಾಯಿ ಹಾಕ್ಕೊಳ್ಳಿ. ಈಗ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿಪ್ಪ, ಉಪ್ಪು ಹಾಕ್ಕೊಳ್ಳಿ. ಈಗ ಕರೆಕ್ಟಾಗಿ ಎಲ್ಲದಕ್ಕೂ ಉಪ್ಪು ಹಿಡಿಯುತ್ತೆ. ಈಗ ಇದಕ್ಕೆ ಖಾರ ಹಾಕ್ತೀನಪ್ಪ. ಒಣಮೆಣಸಿನ್ಕಾಯಿ, ಕರಿಬೇವು, ಸಾಸಿವೆ ಹಾಕಿದ್ದೀನಿ, ಟೊಮೆಟೊ ಹಾಕಿದ್ದೀನಿ. ಟೊಮೆಟೊನೂ ಒಂದೆರಡು ಈ ಥರ ಮಗ್ಸಿಪ್ಪ. ಇವಾಗ ನೀವು ಗ್ರೈಂಡ್ರ್ ಮಾಡಿದ್ದೀರಲ್ಲ, ಆ ಖಾರ ಹಾಕ್ಕೊಳ್ಳಿ. ಖಾರ ಏನು ತುಂಬ ನೈಸಾಗೇನು ಮಾಡಬೇಡಿಪ್ಪ, ನೋಡಿ ಕರೆಕ್ಟಾಗಿರಲಿ ಸಾಕು. ಓಕೆನಪ್ಪ. ಒಗ್ಗರಣೆ ಬಾಣಲಿಗೆ ಹಾಕ್ಕೊಂಡಿದ್ದೀನಿ ಖಾರ. ಈಗ ಈ ತರಕಾರಿಗೆ ಬಗ್ಸಿಪ್ಪ ಇದನ್ನು. ಸ್ವಲ್ಪ ನೀರು ಹಾಕಿ ಹಾಕ್ತೀನಿ ನೋಡಿ ಈ ಥರ. ಓಕೆನಪ್ಪ. ಸಖತ್ತು ಚೆನ್ನಾಗಿರುತ್ತೆಪ್ಪ ಸಾರು, ಹಳ್ಳಿ ಸ್ಟೈಲಲ್ಲಿ ಬರುತ್ತೆ, ಘಮ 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 ಅನ್ನತ್ತೆ ಸಾರು. ಆರ್ ಎಲ್ ಸವಿ ರುಚಿಯಿಂದ ಹಳ್ಳಿ ಸ್ಟೈಲಲ್ಲಿ ಕೊಟ್ಟಿದ್ದೀನಿ ಸಾಂಬಾರು, ಸಖತ್ತಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ಈಗ ಒಂದು ಬಿಸಿ ಆಗಲಿಪ್ಪ ಸ್ವಲ್ಪ, ಇದು ಹದವಾಗಿ ಬಿಸಿ ಮಾಡಿದರೆ ಸಾಕಿನ್ನು. ನೋಡಿಪ್ಪ ಸಾಂಬಾರು ಬೆಂದಿದೆ ನೋಡಿ. ಬದನೆಕಾಯಿ ಎಲ್ಲ ಹೋಳೋಳಾಗೆ ಇರುತ್ತೆ ನೋಡಿಪ್ಪ, ಅದಕ್ಕೆ ಹೇಳಿದ್ದು ನಾನು ಸ್ವಲ್ಪ ಎರಡು ಒಂದು ನಿಮಿಷ ಎರಡು ನಿಮಿಷ ಬಿಟ್ಟು ಆಲೂಗಡ್ಡೆ ಕ್ಯಾರೆಟ್ ಹಾಕಿ ಬದನೆಕಾಯಿ ಹಾಕಿದ್ರೆ ನೋಡಿ ಎಲ್ಲ ಹೋಳುಗಳು ಒಂದೇ ಥರ ಬರುತ್ತೆ. ಇಲ್ಲಾಂದರೆ ಒಂದು ಕಲಿಸ್ಕೊಂಡು ಹೋಗುತ್ತೆ, ಒಂದು ಅರ್ಧಂಬರ್ಧ ಆಗುತ್ತೆ, ಆ ಥರ ಆಗಿಬಿಡುತ್ತೆ. ಈಗ ಇದಕ್ಕೆ ಏನು ಮಾಡೋದು ಗೊತ್ತಪ್ಪ, ಸ್ವಲ್ಪ ತುಪ್ಪ ಹಾಕಿ ನೋಡಿ, ಇಷ್ಟು ಹಾಕಿ ತುಪ್ಪ ಹುಳಿ ಸಾಂಬಾರಿಗೆ ಚೆನ್ನಾಗಿರುತ್ತೆ ನೋಡಿ ಈ ಥರ. ನೋಡಿ ಘಮ ಅನ್ನತ್ತೆ ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಪ್ಪ, ಶೇರ್ ಮಾಡಿ ಫ್ರೆಂಡ್ಸಿಗೆ. ನಾನು ಏನು ಮಾಡ್ಕೋತಾ ಇದ್ದೀನಿ ಮನೆಯಲ್ಲಿ ಹಳ್ಳಿ ಸ್ಟೈಲಲ್ಲಾಗಲಿ ಅಥವಾ ಬೆಳೆದಿರೋ ಪಾರ್ಕಲ್ಲಿ ಬೆಳೆ ನನ್ನ ಗಾರ್ಡನಲ್ಲಿ ಬೆಳೆದಿರೋ ತರಕಾರಿಗಳಾಗಲಿ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ ನಾನು. ಎಲ್ರಿಗೂ ಅದು ಇಷ್ಟ ಆಗುತ್ತೆ, ಅದಕ್ಕೇ ಎಲ್ಲರ ಎಲ್ಲರಿಗೂ ಶೇರ್ ಮಾಡಿ ಓಕೆನಪ್ಪ. ಆರ್ ಎಲ್ ಸವಿ ರುಚಿ ನೋಡಿ ಖುಷಿ ಪಡಿ. ನೋಡಿಪ್ಪ, ಸರ್ವಿಂಗ್ ಪ್ಲೇಟಿಗೆಲ್ಲ ಬೋಲ್ ದೊಡ್ಡ ಬೋಲ್ಗೆ ಹಾಕ್ತಾಯಿದ್ದೀನಿ ಓಕೆನಪ್ಪ. ನೋಡಿ ಈ ಥರ ನೋಡಿಪ್ಪ, ಸರ್ವಿಂಗ್ ಬೌಲ್ಗೆ ಹಾಕಿದ್ದೀನಿ.
ಕಾಳು ಕೂಡ, ಕಡಲೆಕಾಳು ಕೂಡ ಸ್ವಲ್ಪ ಲೈಟಾಗಿ ಮೊಳಕೆ ಬಂದಿತ್ತು. ಸಾಂಬಾರು ಸಖತ್ ಟೇಸ್ಟಿಯಾಗಿದೆ. ಇದಕ್ಕೇನು ಗೊತ್ತಪ್ಪ, ಬರೀ ಬಿಸಿ ಬಿಸಿ ಮುದ್ದೆ ಮಾಡಿಕೊಂಡು ತುಪ್ಪ ಹಾಕ್ಕೊಂಡು ಸಖತ್ತಾಗಿರುತ್ತೆ ಅಪ್ಪ. ಕಾಳು ಸಾರುಗಳಿಗೆಲ್ಲ ಮುದ್ದೆನೇ ತಾನೇ ಕಾಂಬಿನೇಷನ್ನು. Okay, see you.